ಮಾಮಿನ್ಲ ಯಾಕಿಷ್ಟು ಡಲ್ಲ ಕೂತಿದ್ದೀರಾ? ಏನು ಮಾಡೋದಮ್ಮ, ನಾವು ಅನ್ಕೊಂಡಂಗೆ ಏನೂ ಆಗ್ತಾನೆ ಇಲ್ಲ ಸ್ವಾತಿ. ಆ ಮೊಬೈಲಲ್ಲಿರೋ ವಿಡಿಯೋ ಡಿಲೀಟ್ ಮಾಡೋಣ ಅಂದರೆ ಆಗ್ತಾನೆ ಇಲ್ವಲ್ಲ. ನಾನು ನೋಡಿದೆ ಮಮ್ಮಿನ್ಲ, ಲಾಕ್ ಎಲ್ಲ ಇದೆಯಲ್ಲ, ಓಪನ್ ಮಾಡೋಕ್ಕಾಗ್ತಿಲ್ಲ. ಇವಾಗ ಏನು ಮಾಡೋದು? ಆ ಪೂಜಾರಿ ಬರಕ್ಕೆ ಹೇಳಿದ್ದೀನಿ. ಏನು ಹೇಳ್ಬಿಟ್ರಾ? ಯಾರನ್ನ ಕರೆಸಿ ಸುಳ್ಳು ಹೇಳ್ಸಿದಿರೋ ಮತ್ತೆ ಅವ್ರನ್ನ ಕರೆಸಿ ನೀವೇ ಸರಿ ಮಾಡಬೇಕು ಅಂತ ಧಮಕಿ ಹಾಕ್ಬಿಟ್ಟು ಹೋಗಿದ್ದಾಳೆ. ಏನು ಮಾಡೋದು, ಬೇರೆ ದಾರಿನೇ ಇಲ್ಲ. ಅದಕ್ಕೆ ಹೇಳ್ಬಿಟ್ರಾ? ಹ್ಞೂನಮ್ಮ, ಬರಕ್ಕೆ ಹೇಳಿದ್ದೀನಿ, ಕಾಲ್ ಮಾಡಿ ಅವನಿಗೆ. ಅವನು ಬೇರೆ ನಮ್ಮ ವೀಕ್ನೆಸ್ನ ತಿಳ್ಕೊಂಡು ತುಂಬ ದುಡ್ಡು ಕೇಳ್ತಿದ್ದಾನೆ. ನಾವು ಅವಾಗ ಕೊಟ್ವಲ್ಲ, ಅದಕ್ಕಿಂತ ಜಾಸ್ತಿ ಡಬಲ್ ಕೊಟ್ಟರೆ ಮಾತ್ರ ಬರೋದು ಅಂತ ಹೇಳ್ದ. ಇನ್ನೇನು ಮಾಡೋಕ್ಕಾಗುತ್ತೆ, ಆಯಿತು ಬಾ ಅಂತ ಒಪ್ಕೊಂಡೆ. ಮೋಮಿನ್ಲಾ, ಹಳ್ಳಿ ಗುಗ್ಗು ನಮ್ಮನ್ನ ಹೆಂಗೆಲ್ಲ ಆಡಿಸಿದಾಳೆ ಅಲ್ವಾ? ಛೇ, ನಮ್ಮ ಕೈಲಿ ಏನು ಮಾಡೋಕ್ಕೆ ಆಗ್ತಿಲ್ಲ. ಏನು ಮಾಡೋದು? ಆ ವಿಡಿಯೋನ ಡಿಲೀಟ್ ಮಾಡ್ಬಿಟ್ಟಿದ್ರೆ ಶಿವು ಏನು ಹೇಳಿದ್ರು ಕೇಳ್ತಿರ್ಲಿಲ್ಲ, ನಂಬ್ತಾನೆ ಇರಲಿಲ್ಲ ಅವಳ ಮಾತಾ. ನೀನು ನೋಡಿದ್ರೆ ಆಲೆ ಅವ್ನಿಗೆ ಹೇಳ್ಬಿಟ್ಟಿದ್ಯಾ ಬಾ ಅಂತ. ಇನ್ನೊಂದು ಸ್ವಲ್ಪ ದಿನ ತಳ್ಳಕ್ಕಾಗ್ತಿರ್ಲಿಲ್ವಾ? ಆಯಿತು ಆಯಿತು ಅಂದ್ಕೊಂಡು. ಇಲ್ಲ ಅವಳು ಇವತ್ತೇ ಬರಬೇಕು ಅಂತ ಹೇಳಿದ್ಲು, ನಾನು ಒಪ್ಕೊಂಡ್ಬಿಟ್ಟೆ. ಏನು ಅತ್ತೆ ಸೊಸೆ ಇಬ್ರು ಒಟ್ಟಿಗೆ ಸೇರ್ಕೊಂಡು ಮತ್ತೇನಾದರೂ ಮನೆ ಹಾಳು ಪ್ಲಾನ್ ಮಾಡ್ತಿದ್ದೀರಾ ಹೆಂಗೆ? ಏಯ್, ಏನೇ ಮಾತಾಡ್ತಿದ್ಯಾ? Mind your words. After all ಹಳ್ಳಿ ಗುಗ್ಗು ನೀನು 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 ನನಗೆ ಮನೆ ಹಾಳು ಕೆಲಸ ಅಂತೀಯಾ? How dare! ನಮ್ಮ ಡ್ಯಾಡಿ ಯಾರು ಅಂತ ಗೊತ್ತೇನೆ ನಿನಗೆ? ಇಲ್ಲಪ್ಪ, ಗೊತ್ತಿಲ್ಲ. ಗೊತ್ತಿಲ್ಲ ಅಂದರೆ ಮೊದಲು ತಿಳ್ಕೊ. ನನಗೆ ಎದುರುತ್ರ ಕೊಡೋಕ್ಕೆ ಎಷ್ಟೇ ಧೈರ್ಯ, ಎಷ್ಟೇ ಕೊಬ್ಬು ನಿನಗೆ. ಸಾಕು ಮುಚ್ಚೆ ಬಾಯಿ. ಇನ್ನೊಬ್ಳಿಗೆ ಕಿರ್ಚಕ್ ಬರೋದಲ್ಲ, ನನಗೂ ಕಿರ್ಚಕ್ ಬರುತ್ತೆ. ಏನು ಓವರ್ ಆಗಾಡ್ತಿದ್ಯಾ? ನೀನು ಯಾರ ಮಗಳಾದ್ರೆ ನನಗೇನು? ಈ ಮನೆಗೆ ನೀನು ಹೆಂಗೆ ಸೊಸೆನೋ ನಾನು ಹಂಗೆ ಸೊಸೆ. ನಿನ್ಗೇನು ಹಕ್ಕಿದೆಯೋ ಎಲ್ಲ ಹಕ್ಕು ನನಗಿದೆ, ನೀನೇನು ಸಪ್ರೇಟ್ ಅಲ್ಲ. ಏನು ಕಿರ್ಚಾಡ್ತಾಳೆ, ಎಷ್ಟು ದಿನ ಸುಮ್ಮನೆ ಇದ್ದೆ ಅಂತನಾ? ಏನೋ ಹೋಗ್ಲಿ ಪಾಪ, ದೊಡ್ಡೋರಲ್ವಾ ಅಂತ ನಾನು ಸುಮ್ಮನೆ ಎಲ್ಲನೂ ಸಹಿಸ್ಕೊಂಡು ಹೋದ್ರೆ ಅತಿ ಆಯ್ತು ನಿಮ್ದು. ದೊಡ್ಡೋರ್ ಲಕ್ಷಣನ ನೀವು. ತಲೆ ತುಂಬ ಬರೀ ಮನೆ ಹಾಳು ಬುದ್ಧಿನೇ. ಮಾಮಿನ್ಲಾ, ನೋಡಿ ನೋಡಿ ಹೆಂಗ್ ಮಾತಾಡ್ತಿದ್ದಾಳೆ ಇವಳು ಅಂತ. ನೀವು ನೋಡಿದ್ರೆ ಕೇಳಿಸ್ಕೊಂಡು ಸುಮ್ಮನೆ ಕೂತಿದ್ದೀರಾ. ಅಯ್ಯೋ ಹೋಗ್ಲಿ ಬಿಡಮ್ಮ, ಆಯ್ತು, ಸುಮ್ಮನೆ ಇರಿ, ಯಾಕೆ ಜಗಳಾಡ್ತೀರಾ? ಏನ್ ಮಾಮಿನ್ಲ ನೀವು ನನ್ನನ್ನೇ ನನ್ನನ್ನೇ ಸುಮ್ಮನಿರು ಅಂತೀರಾ? ಅವಳಿಗೆ ಹೇಳಿ. ಎಷ್ಟು ಕೊಬ್ಬಿರ್ಬೇಡ ಅವಳಿಗೆ, ನನ್ನ ಸಮಾನ ಇವಳು ಅಂತೆ. ಇವಳಿಗೂ ನನಗೂ ಕಂಪೇರ್ ಮಾಡ್ಕೋತಾಳೆ. ಈಡಿಯಟ್, ನನ್ನ ಕಾಲ್ ಧೂಳ್ಗೂ ಸಮ ಇಲ್ಲ ಅವಳು. ನಮ್ಮಪ್ಪ ಎಷ್ಟು ಕೋಟ್ಯಾಧೀಶ್ವರ ಅಂತ ಹೇಳಿ ಇವಳಿಗೆ. ಸಾಕು ಮುಚ್ಚೆ ಬಾಯಿ, ಕೋಟಿ ಇದ್ರೆ ಅದು ನಿಮ್ಮನೇಲಿ, ಇಲ್ಲಿ ನಡೆಯಲ್ಲ ಅದು. ಬೇಡ ಕಣೇ, ತುಂಬ ಅತಿಯಾಗಿ ಮಾತಾಡ್ತಿದ್ಯಾ? ಹಾ, ಸುಮ್ಮನೆ ಇದ್ದಿದ್ದಕ್ಕೆ ಇಷ್ಟು ದಿನ ಚೆನ್ನಾಗಿ ಮಾಡಿದ್ರಲ್ಲ, ಇನ್ನೂ ಸುಮ್ಮನೆ ಇದ್ರೆ ಅದೇನೇನು ಕತೆ ಮಾಡ್ತಿರೋ ಏನೋ. ಛೇ, ಎಷ್ಟು ಅವಮಾನ ಆಗ್ತಿದೆ ನನಗಿಲ್ಲಿ. ಅವಮಾನ ಆದ್ರೆ ಮನೇಲಿ ಯಾಕಿರ್ತೀಯಾ? ಮನೆ ಬಿಟ್ಟು ಹೋಗು. ಏನೋ, ನಾನು ಮನೆ ಬಿಟ್ಟು ಹೋಗ್ಬೇಕಾ? ಆಮೇಲೆ ಏನ್ ನೀವು ಇಷ್ಟೆಲ್ಲ ಮಾತಾಡ್ತಿದ್ದಾಳೆ, ನನ್ನ ಮನೆ ಬಿಟ್ಟು ಹೋಗು ಅಂತ ಬೇರೆ ಹೇಳ್ತಿದ್ದಾಳೆ. ಸುಮ್ಮನೆ ಇದ್ದೀರಲ್ಲ, ನಾನು ಹೋಗ್ಲಾ? ಅಯ್ಯೋ ಸುಮ್ಮನೆ ಇರಮ್ಮ ಪೂಜಾ, ಸುಮ್ಮನೆ ಇರು, ಏನಕ್ಕೆ ಕಿತ್ತಾಡ್ತಿದ್ದೀರಾ ಹಿಂಗೆ? ಮತ್ತೆ ನೋಡಿ ನಿಮ್ಮ ಸೊಸೆನ, ನೀವಾದ್ರೂ ಸ್ವಲ್ಪ ಬುದ್ಧಿ ಹೇಳಿ ಅವಳಿಗೆ. ಅಯ್ಯೋ ನಿಮಗೆ ಬುದ್ಧಿ ಇಲ್ಲ, ಅವಳಿಗೇನು ಹೇಳ್ತೀರಾ? ನಿಮ್ಗೆ ಸೊಸೆರಂದ್ರೆ ಇಬ್ರು ಒಂದೇ ಥರ ಇರಬೇಕು, ಒಬ್ರನ್ನೊಂಥರ ಇನ್ನೊಬ್ರನ್ನೊಂಥರ ನೋಡ್ಬಾರ್ದು. ನೀವು ನೆಟ್ಟಗಿದ್ರಲ್ವಾ, ಅವಳು ನೆಟ್ಕಿರ್ತಾಳೆ. ಮಾಮಿನ್ಲಾ, ಏನ್ ನೋಡ್ತಿದ್ದೀನಿ ನಾನು, ಹೆಂಗಿದ್ರಿ ನೀವು? ಇವಳು ಇಷ್ಟೆಲ್ಲ ಮಾತಾಡಿದ್ರು ಬಾಯಿ ಮುಚ್ಕೊಂಡಿದ್ದೀರಲ್ಲ. ಯಪ್ಪ, ಏನು ಶಿವಗೋಗಿ ಹೇಳ್ತಾಳ? ಹೇಳಿ ಬಿಡಿ, ಏನ್ ಹೇಳ್ತಾಳೆ ನೋಡೋಣ. ಅವ್ರು ಯಾಕೆ ಹೇಳ್ತಾರೆ? ಹೇಳಿದ್ರೆ ಏನಾಗುತ್ತೆ ಅಂತ ಅವ್ರಿಗೆ ಗೊತ್ತಲ್ಲ. ಬರೀ ಅವ್ರು ಮಾತ್ರ ಅಲ್ಲ, ಇಷ್ಟೆಲ್ಲ ಮನೆ ಕೆಲಸ ಮಾಡಿರೋದ್ರಲ್ಲಿ ನಿಂದು ಪಾಲಿದೆ, ನಿಂದು ಅರ್ಧ ಇದೆ ಅಂತ ನನಗೆ ಚೆನ್ನಾಗಿ ಗೊತ್ತು. ಅದನ್ನು ಎಲ್ಲರಿಗೂ ಹೇಳ್ಬೇಕಾಗುತ್ತೆ. ಏನೇ ಏನು ಎದುರಿಸ್ತಾ ಇದೆಯಾ? ಎದುರ್ಕೊಳ್ಳೋಕೆ ನಾನೇನು ಮಾಮಿನ್ಲ ಅಲ್ಲ.
ಸ್ವಾತಿ ಸುಮ್ಮನೆ ಇರು. ಏನ್ ಮಾಮಿಲ್ಲ ನೀವು ನನಗೆ ಸಪೋರ್ಟ್ ಮಾಡೋದು ಬಿಟ್ಬಿಟ್ಟು ನನ್ನೇ ಸುಮ್ಮನಿರು ಅಂತೀರಲ್ಲ? ನಿಮ್ಗೆ ಅವಳು ಹೆಚ್ಚ ನಾನು ಹೆಚ್ಚ? ನೀವು ನನ್ನನ್ನು ಅವಳನ್ನ ಒಂದೇ ಥರ ನೋಡ್ತೀರಾ? ಹೇಳಿ, ನೀವೇ ಹೇಳಿ. ಅವ್ರಿಗೇನ್ ಬಾರಿ ಒಳ್ಳೆ ಮನ್ಸಿದೆ ಅಂತ ಅವ್ರನ್ನ ಕೇಳ್ತಿದ್ಯಾ? Pooja, this is too much. ಏನು ಅತ್ತೆಗೆ ಮರ್ಯಾದೆ ಕೊಟ್ಟು ಹಿಂಗೆಲ್ಲ ಮಾತಾಡ್ತೀಯಲ್ಲ? ಇದೇನಾ ನಿಮ್ಮ ಮನೇಲಿ ಕಲ್ಸಿರೋದು? ಹಾ, ನಮ್ಮ ಮನೇಲಿ ಕಲ್ಸಿರೋದಿದೆ, ನಿಮ್ಮ ಮನೇಲಿ ಕಲ್ಸಿರೋದೇನು? ಮಗ ಸೊಸೆನ ದೂರ ಮಾಡ್ಬೇಕಂತನಾ? ನಂಗೆ ಎಷ್ಟು ಕೋಪ ಬರ್ತಿದೆ ಗೊತ್ತಾ? ಇವಾಗಲೇ ಹೋಗಿ ಹೇಳ್ಬಿಡೋಣ ಅನ್ಸುತ್ತೆ. ಹೋಗ್ಲಿ ಪಾಪ, ನೀವು ನಿಮ್ಮ ಮಗನ ಮುಂದೆ ಚಿಕ್ಕವರಾಗಬಾರ್ದು ಅಂತ ನಾನು ಸುಮ್ಮನೆ ಇದ್ರೆ ನೀನು ನನಗೆ ಬೈತೀರಾ? ಹೇಳಿ, ನಿಮ್ಮ ಮೊದಲನೇ ಸೊಸೆಗೆ ಹೇಳಿ, ನಂಗೆ ಇಬ್ರು ಸೊಸೆಯರು ಒಂದೇ ಅಂತ. ಓಹೋ, ನೀನು ನನಗೆ ಸಮನಾ? ಹೇಳಿಸ್ಬಿಡು ಮಾಮಿನ್ಲ ಕೈಲಿ ಹಂಗಂತ. ಹೇಳಿ ಮಾಮಿನ್ಲ, ನಾವಿಬ್ರು ಒಂದೇನಾ ನಿಮ್ಗೆ? ಇಲ್ಲ ಅಂತ ಹೇಳಿ, ಅವಳ ಜಾಗ ನಾಳಗ್ ತೋರಿಸಿ. ಏನೋ ಅತಿಯಾಗಿ ಆಡ್ತಿದ್ದಾಳೆ, ನಾನು ಹಂಗೆ ಮಾತಾಡ್ಬೇಕಾಗುತ್ತೆ. ಸುಮ್ಮನೆ ನಿಮ್ ಜೊತೆ ಎಲ್ಲ ಜಗಳಾಡಕ್ ನಂಗೆ ಇಷ್ಟ ಇಲ್ಲ. ಅತ್ತೆ, ನಿಮ್ಮ ಸೊಸೆದು ಯಾಕೋ ಜಾಸ್ತಿ ಆಯ್ತು. ನಾನು ನೋಡ್ತಾ ಇದ್ದೀನಿ, ತುಂಬಾ ಅತಿಯಾಗಿ ಆಡ್ತಿದ್ದಾರೆ. ಇವತ್ತೇ ಡಿಸೈಡ್ ಆಗ್ಬೇಕು. ಅವಳೇ ಹೆಚ್ಚು ಈ ಮನೆಗೆ ಅನ್ನೋದಕ್ಕೆ ತಾನೇ ಅವಳು ಎಷ್ಟು ಜಂಬಾಡ್ತಿರೋದು. ಹೇಳಿ, ನೀವೇ ಬಾಯ್ಬಿಟ್ಟು ನಿಮ್ಮ ಬಾಯಾರೇನೆ ಹೇಳಿ ಕೇಳಿ ಅವಳು. ನನ್ಗಿಬ್ರು ಸೊಸೆನೂ ಒಂದೇ ಒಂದೇ ಸಮ ಅಂತ ಹೇಳಿ ಹೇಳ್ಬಿಡ್ಲಿ ನೋಡೋಣ. ಅವ್ರಂಗೆ ಹೇಳಿ ನೋಡೋಣ, ನೀನು ಹೇಳ್ದಂಗೆ ಕೇಳ್ತೀನಿ ಅವಾಗ. ಓ ಹೌದಾ ಅತ್ತೆ, ಇವತ್ತೊಂದಲ್ಲ ಒಂದು ಡಿಸೈಡ್ ಆಗ್ಲೇಬೇಕು. ಯಾಕೆ ಇಬ್ರು ಸೊಸೆನೂ ಭೇದ ಭಾವ ಮಾಡೋದು ನೀವು? ನಿಮ್ಗಿಬ್ರು ಮಕ್ಕಳು ಒಂದೇ ತಾನೇ? ನಿಮ್ಮಿಬ್ರು ಮಕ್ಕಳನ್ನ ಸಮವಾಗಿ ನೋಡ್ತೀರಾ ತಾನೇ? ಆದ್ಮೇಲೆ ಇಬ್ರು ಸೊಸೆನೂ ಸಮವಾಗಿ ನೋಡ್ಬೇಕು. ಅವ್ರ ಹೆಚ್ಚು ನಾನು ಕಡಿಮೆ ಅಂದ್ರೆ ಏನರ್ಥ? ಹೇಳಿ, ನಿಮ್ಮ ಬಾಯಾರಿಂದಾನೇ ಹೇಳಿ, ಇಬ್ರು ಸೊಸೆನೂ ಒಂದೇ ನನಗೆ ಅಂತ. ಮಾಮಿಲ್ಲ ತುಂಬಾ ಮೆರೀತಿದ್ದಾಳೆ, ನೀವಂಗೆ ಹೇಳ್ತೀರಾ ಅಂತ. ನಿಮ್ಮ ಸ್ಟೇಟಸ್ ಏನು, ನಿಮ್ಮ ಲೆವೆಲ್ ಏನು, ನಿಮ್ಮ ಯೋಚನೆಗಳೇನು ಅಂತ ಅವಳಿಗೆ ಗೊತ್ತಿಲ್ಲ, ಅದಕ್ಕೆ ಹಿಂಗೆ ಜಂಬಾಡ್ತಿದ್ದಾಳೆ. ಹೇಳಿ, ನಿಮಗೆ ನಾನು ಮುಖ್ಯನಾ ಈ ಹಳ್ಳಿ ಗುಗ್ಗು ಮುಖ್ಯನಾ ಅಂತ ಹೇಳಿ ಹೇಳಿ, ಅದು ಹೆಂಗೆ ಹೇಳ್ತೀರಾ? ಅಯ್ಯೋ ಇಬ್ರು ಸ್ವಲ್ಪ ಸುಮ್ಮನೆ ಇರಿ. ಯಾಕೆ ಹಿಂಗೆ ಕಚ್ಚಾಡ್ತಿದ್ದೀರಾ? ಯಾರು ಹೆಚ್ಚು ಯಾರು ಕಡಿಮೆ ಅನ್ನೋದು ಯಾಕೆ ಇವಾಗ? ಸುಮ್ಮನೆ ಹೋಗಿ ನಿಮ್ಮ ಕೆಲಸ ನೀವು ನೋಡಿ, ನನಗೂ ತಲೆ ಕೆಡಿಸ್ಬೇಡಿ. ಮೊದಲೇ ತಲೆ ಎಲ್ಲ ಕೆಟ್ಟೋ ಕೆರ ನಿಂತಿದೆ, ನೆಮ್ಮದಿನೇ ಇಲ್ದಂಗೆ ಆಗೋಗ್ಬಿಟ್ಟಿದೆ. ಈಗ ನಿಮ್ಮಿಬ್ರು ಜಗಳ ಬೇರೆನಾ? ಹೋಗಿ ಸುಮ್ಮನೆ. ಇಲ್ಲ ಇಲ್ಲ, ಏನು ಮಾಮಿಲ್ಲ ನೀವು ಇವಳಿಗೆ ಎದ್ರುಕೊಂಡ? ನೀವು ಈ ಥರ ಆಗಿದ್ರೆ ಅಂತ ನಂಗೆ ನಂಬಕ್ಕೆ ಆಗ್ತಿಲ್ಲ. ನನ್ನ ಮಾಮಿಲ್ಲ ನೀವೇನಾ ಅಂತ ಅನಿಸ್ತಿದೆ ನನಗೆ. ಅಡಕ್ಕಾಗೊಂದು ಮಾತು ಹೇಳಕ್ಕಾಗಲ್ವಾ ನಿಮಗೆ? ಅಂಥದ್ದೇನಾಗ್ಬಿಡುತ್ತೆ ಅಂತ ಇಷ್ಟು ಎದ್ರುಕೋತಿದ್ದೀರಾ? ಅಷ್ಟೆಲ್ಲ ಎಗರಾಡ್ತಿದ್ರುವೆ ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂತ ಸಮಾಧಾನ ಮಾಡ್ತಿದ್ದೀರಾ. ಇದೆಲ್ಲ ನಂಗೆ ಇಷ್ಟ ಆಗ್ತಿಲ್ಲ. ನೀವು ಮೊದ್ಲಿನ ಥರನೇ ಇರಬೇಕು. ಇಷ್ಟ ಎಲ್ಲ ಆದ್ಮೇಲೆ ಸುಮ್ಮನಿರೋ ಮಾತೇ ಇಲ್ಲ. ಇವಳೇ ಬಿಟ್ರು ನಾನು ಬಿಡಲ್ಲ. ಹೇಳಿ, ನಿಮ್ಗೆ ನಾನು ಮುಖ್ಯನಾ, ನಾನು ಹೆಚ್ಚ ಅವಳೆ ಹೆಚ್ಚ ಅಂತ? ನಾನಂತೂ ಬಿಡಲ್ಲ, ಅವಳೇ ಬಿಟ್ರು. ಅಯ್ಯೋ ಸ್ವಾತಿ, ಯಾಕೆ ನಿನಗೆ ಗೊತ್ತಲ್ವಾ ನನ್ನ ಮನ್ಸಲ್ಲಿ ಏನಿದೆ ಅಂತ? ಅದೇನು ಮೆತ್ಗೆ ಹೇಳ್ತಿದ್ದೀರಾ? ನನಗೂ ಕೇಳ್ಸಂಗೆ ಹೇಳಿ. ಏನ್ ಮಾಮಿನ್ಲ? ಅದೆಲ್ಲ ಗೊತ್ತಿಲ್ಲ, ಇನ್ನೂ ಸುಮ್ಮನಿರಕ್ಕಾಗಲ್ಲ. ಇವಳು ಹಿಂಗೆ ಬಿಟ್ಟರೆ ನನ್ನ ತಲೆ ಮೇಲೆ ಹತ್ತು ಕುತ್ಕೋತಾಳೆ ಅಷ್ಟೇ. ಏನಕ್ಕೆ ಮನ್ಸಲ್ಲಿರೋದು ಹೇಳಕ್ಕೇನು ನಿಮಗೆ? ಸ್ವಾತಿನೇ ಮುಖ್ಯ ನನಗೆ, ಅವಳೇ ಮೇಲೂ ಇರಿ ಸೊಸೆ ಅಂತ ಹೇಳಿ ಅವಳಿಗೆ. ಯಾವತ್ತು ನೀನು ಅವಳಿಗೆ ಸಮ ಆಗಲ್ಲ ಅಂತ ಬಾಯ್ಬಿಟ್ಟು ಹೇಳಿ ಮಾಮಿನ್ಲ. ಯಾಕೆ ಹಿಂಗೆ ಮುಖ ನೋಡ್ಕೊ ಕೂತಿದ್ದೀರಾ? ಹೇಳಿ ಅವಳ ಮುಖದ ಮೇಲೆ ಕರೆಕ್ಟಾಗಿ, ನಂಗೆ ಸ್ವಾತಿನೇ ಹೆಚ್ಚು ಅವಳೇ ಮೇಲು ಅಂತ. ನೀನ್ ಯಾವತ್ತಿದ್ರಿ ಮನೆ ಕೆಲಸದವಳು ಸಮ ಅಂತ ಹೇಳಿ. ಅದು ಏನಮ್ಮ ಈ ಪರಿಸ್ಥಿತಿಲಿ? ಅದೆಲ್ಲ ನಂಗೆ ಗೊತ್ತಿಲ್ಲ ಅತ್ತೆ, ನಾನೇ ಹೆಚ್ಚು ನಾನೇ ಮೇಲು ಅಂತ ಇವಾಗ ಹೇಳ್ಬೇಕು ನೀವು ಅಷ್ಟೇ. ಸ್ವಾತಿ, ಸ್ವಾತಿನೂ ಇಲ್ಲ ಮೂತಿನೂ ಇಲ್ಲ, ಹೇಳಿ ನೋಡೋಣ. ಏನಮ್ಮ ಪೂಜಾ ನೀನೂನು? ಹೌದು, ಇವಳಂಗೆ ಕಿರ್ಚ್ಬೋದು ಹಾರಾಡ್ಬೋದು, ನಾನು ಮಾತ್ರ ಸೈಲೆಂಟ್ ಆಗಿರ್ಬೇಕಾ ಯಾವಾಗ್ಲೂ? ಅದ್ಯಾಕಂಗೆ? ಅದೆಲ್ಲ ಆಗಲ್ಲ. ಇವಾಗ ನೀವಿಬ್ರು ಸಮ ಅಂತ ಹೇಳಿಲ್ಲ ಅಂದ್ರೆ ನಾನು ಸುಮ್ಮನೆ ಇರಲ್ಲ. ಈಗಲೇ ಕರ್ದಿ ನೀವು ಮಾಡಿದ್ದೆಲ್ಲ ಮನೆಯವ್ರ ಮುಂದೆ ಬಯಲ್ ಮಾಡ್ತೀನಿ. ಹೇಳಿದ್ರೆ ಹೇಳ್ಕೋಗೆ ಮಾಮಿನ್ಲ, ಅವಳು ಏನಾದ್ರೂ ಬಡ್ಕೊಳ್ಳಿ, ನೀವು ಹೇಳಿ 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 ಮಾಮಿನ್ಲ. ಅದೇ ಇವಾಗ ಹೇಳ್ತೀರೋ ಇಲ್ವೋ? ಇಲ್ಲಾಂದ್ರೆ ಗೊತ್ತಲ್ಲ.
ಅದು ಅದು ಹಾಂ ಹೇಳಿ. ಅಯ್ಯೋ ದೇವ್ರೆ, ಇವಾಗ ಏನು ಮಾಡಲಿ? ಇವಳು ಮನೆಯವ್ರನ್ನೆಲ್ಲ ಕರೆದು ಎಲ್ಲ ಇರೋ ವಿಷಯ ಎಲ್ಲ ಹೇಳ್ಬಿಟ್ಟು ವೀಡಿಯೋನು ತೋರಿಸ್ಬಿಟ್ರೆ ಎಲ್ಲರೂ ನಂಬಿಡ್ತಾರೆ. ಆಗ ನನ್ನ ಬಗ್ಗೆ ಎಲ್ರಿಗೂ ಗೊತ್ತಾಗ್ಬಿಡುತ್ತೆ. ಸದ್ಯಕ್ಕೆ ಬೀಸೋದೊಣ್ಣೆನ ತಪ್ಪಿಸ್ಕೊಂಡ್ರೆ ಸಾಕು. ಸ್ವಾತಿನ ಆಮೇಲೆ ಹೆಂಗಾದ್ರೂ ಸಮಾಧಾನ ಮಾಡ್ಬೋದು. ಹಾಂ, ಇದೇ ಸರಿ. ಸ್ವಾತಿನೇ ಹೆಚ್ಚು ಅಂತ ಹೇಳ್ಬಿಟ್ರೆ ಇದೇ ಕೋಪಕ್ಕೆ ಇವಳು ಎಲ್ಲನ ಬಾಯ್ ಬಿಟ್ಬಿಟ್ರೆ? ಇಲ್ಲ ಇಲ್ಲ, ಹಂಗಾಗ್ಬಾರ್ದು. ಹೇಳಿ ಅತ್ತೆ, ಇಬ್ರು ಸೊಸೆರು ನಿಮ್ಗೆ ಒಂದೇ ಸಮ ಅಲ್ವಾ? ಇಬ್ಬರನ್ನು ನೀವು ಒಂದೇ ಸಮ ನೋಡ್ತೀರಲ್ವಾ? ಹಾಂ ಹೌದಮ್ಮ, ಸೊಸೆರು ಅಂದಮೇಲೆ ಇಬ್ರು ಸೊಸೆರೇ ಅಲ್ವಾ? ನಂಗಿಬ್ರು ಒಂದೇ, ಇಬ್ರು ಸಮಾನನೇ, ಯಾರು ಹೆಚ್ಚು ಯಾರು ಕಮ್ಮಿ ಅಂತ ಏನಿಲ್ಲ. ಹಾಂ ಮೋಮಿನ್ಲಾ, ನನ್ನ ಕಿವಿನ ನಾನೇ ನಂಬಕ್ಕಾಗ್ತಿಲ್ಲ. Very bad, this is very bad. ಗೊತ್ತಾಯ್ತೇನೆ? ಅತ್ತೆನೇ ಬಾಯ್ ಬಿಟ್ಟು ಹೇಳಿದ್ರಲ್ಲ, ಇನ್ನೇನು ನಿಂದು? ಇನ್ಮೇಲೆ ನನ್ನ ಮೇಲೆ ಅಕ್ ಚಲಾಯ್ಸಕ್ ಬರಬೇಡ. ಈ ಮನೇಲಿ ನೀನು ಹೆಂಗೋ ನಾನು ಹಂಗೆ. ಅತ್ತೆ, ಆ ಸ್ವಾಮೀಜಿ ಬರ್ತಿದಾರಲ್ವಾ, ನೀವು ಮಾಡಿದ ತಪ್ಪನ್ನ ನೀವೇ ಸರಿ ಮಾಡಬೇಕು. ಹ್ಞೂ ಬರ್ಲೇನೆ ಜಂಬುತ್ಕೊಳ್ಳಿ. ಸ್ವಾತಿ, ಅದು ಶಟ್ ಅಪ್ ಮೋಮಿನ್ಲಾ, ಒಂದು ಮಾತಾಡಬೇಡಿ. ನೀವು ನೀವು ಹಿಂಗ್ ಮಾಡ್ತೀರಂತ ನಾನು ಅನ್ಕೊಂಡಿರ್ಲಿಲ್ಲ. ಆ ಬಿಕಾರಿ ಮುಂದೆ ನಾವಿಬ್ರು ಒಂದೇ ಸಮ ಅನ್ಬಿಟ್ರಲ್ಲ ನೀವು. ನೀವು ಹಿಂಗೆ ಹೇಳ್ತೀರಂತ ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ನೀವು ಈ ರೀತಿ ಮಾಡ್ತೀರಾ ಅಂದಿದ್ರೆ ಈ ವಿಷಯಕ್ಕೆ ಬರ್ತಿರ್ಲಿಲ್ಲ. ಗೊತ್ತಿಲ್ದಿರೋದೇ ಒಳ್ಳೇದಾಗಿತ್ತು. ಇನ್ನೊಂದು ಕ್ಷಣನೂ ಈ ಮನೇಲಿ ನಾನಿರಲ್ಲ. ಸ್ವಾತಿ, ನಾನು ಅರ್ಥ ಮಾಡ್ಕೋ ಸ್ವಾತಿ. ನಿನಗೆ ಗೊತ್ತಲ್ವಾ ಹೆಂಗೆ ಎದುರಿಸ್ತಿದ್ದಾಳೆ, ಎಲ್ಲರಿಗೂ ಹೇಳ್ತೀನಿ ಹೇಳ್ತೀನಿ ಅಂತ. ಅದಕ್ಕೆ ಹೆಂಗೆ ಮಾಡಿದೆ? ನಿನಗೆ ಗೊತ್ತಲ್ವಾ ನೀನೇ ನನಗೆ ಹೆಚ್ಚು, ಆ ಬಿಕಾರಿ ಏನೂ ಅಲ್ಲ ಅಂತ. ಸಾಕು ಮಾಮಿನ್ಲ, ಇದನ್ನ ನನಗೆ ಹೇಳೇನು ಪ್ರಯೋಜನ? ನೋಡಿದ್ರೆ ಅವಳು ಹೆಂಗಾಡು ಹೋಗ್ತಿದ್ದಾಳೆ ಅಂತ. ಆಫ್ಟರ್ ಆಲ್ ಅವಳ ಮುಂದೆ ನನ್ನ ಮಾನ ಮರ್ಯಾದೆ ಎಲ್ಲ ಕಳ್ದ್ಬಿಟ್ರಲ್ಲ. ನೀವು ಬಚಾವಾಗೋಕ್ಕೋಸ್ಕರ ಏನು ಬೇಕಾದ್ರೂ ಮಾಡ್ತೀರಲ್ವಾ? ನಾನಂತೂ ಈ ಮನೇಲಿ ಇರಲ್ಲ. ಆ ಕೆಲಸದೊಳ ಸಮಾನ ನಾನು ಅಂದ್ರೆ ನಾನೇ ಕಿಲಿರ್ಲಿ. ನಮ್ಮಪ್ಪ ಎಂತ ದೊಡ್ಡ ಕೋಟ್ಯಾಧೀಶ್ವರ ಅಂತ ನಿಮ್ಗೆ ಗೊತ್ತಲ್ಲ. ಅಂತ ಸಾವಿರ ಜನ ಕೈಗೊಂದು ಕಾಳ್ಗೊಂದು ಆಳಿರ್ತಾರೆ. ಅದರಲ್ಲಿ ಈ ಮನೇಲಿ ಅವಳಿಗೆ ಸಮಾನವಾಗಿ ಬದುಕ್ಬೇಕಾ ನಾನು? Never, no chance. ನಾನು ಈಗಲೇ ಮನೆ ಬಿಟ್ಟು ಹೋಗ್ತಿದ್ದೀನಿ. ಈ ಮನೆಯವ್ರಿಗೆ ನಿಮ್ಮ ಮಗನಿಗೆ ಎಲ್ಲನೂ ನೀವೇ ಹೇಳ್ಕೊಳ್ಳಿ ನಾನು ಯಾಕೆ ಹೋದೆ ಅಂತ. ನಿಮ್ಮನ್ನ ನಂಬಿದ್ದಕ್ಕೆ ಒಳ್ಳೆ ಮರ್ಯಾದೆ ಕೊಟ್ರಿ. Good bye Swati. ಯಾವ ಸ್ವಾತಿನೂ ಇಲ್ಲ ಕೋತಿನೂ ಇಲ್ಲ. ಆ ನಿಮ್ಮ ಸೊಸೆ ಜೊತೆನೇ ಆರಾಮಾಗಿರಿ. ನಿಂತ್ಕೊಮ್ಮ ಸ್ವಾತಿ, ಮಾತು ಕೇಳಿ ಹೋಗ್ಬೇಡ ಸ್ವಾತಿ. ಛೇ ಪೂಜಾ, ನಿನ್ನಿಂದ ನನ್ನ ಮುದ್ದಿನ ಸೊಸೆನೇ ಮನೆ ಬಿಟ್ಟು ಹೋಗಂಗಾಯ್ತು. ಏನ್ ಮಾಡ್ಲಿ, ಯಾವುದು ನನ್ನ ಕೈಲಿಲ್ಲ. ಮುಂದುವರಿಯುವುದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.